ಹೌದು ಹೌದು. ಕಮಲೆಯ ಕೋಟಿ ಆಸ್ತಿಗೆ ಕುಬೇರನಾಗಬೇಕೆಂಬ ಈ ಗಂಗಾಧರನ ಕನಸಿಂದ ಕಮರಿ ಹೋಯಿತು. ಕಮಲ ಯಾವ ಕ್ಷಣ ನನ್ನವಳಲ್ಲ ಎಂಬ ಸತ್ಯ ತಿಳಿಯಿತು. ಅಲ್ಲಿನಿಂದ ಹೊತ್ತಿ ಉರಿಯುತ್ತಿದೆ ನನ್ನ ಎಳೆಯ ಶೇಡಿನ ಬಗ್ಗೆ. ರಾಜೇಶ್, ನಾವಿಬ್ಬರು ಉಭಯ ಉದರದಲ್ಲಿ ಹುಟ್ಟಿ ಬಂದರು ಒಂದೇ ತಾಯಿಯ ಮಕ್ಕಳಂತೆ ಬೆಳೆದೆವು, ಒಂದೇ ತಾಟಿನಲ್ಲಿ ಊಟ ಮಾಡಿದ್ದೆವು. ಆದ್ದರಿಂದ ಈ ಕ್ಷಣದಿಂದಲೇ ನಾವಿಬ್ಬರು ದಾಯಾದಿಗಳು, ಕುರುಕ್ಷೇತ್ರದ ಕದನ ಕವಿಗಳು. ರಾಜೇಶ್, ನನ್ನ ಕನಸಿನ ಕನ್ಯೆಯನ್ನು ಕಟ್ಟಿಕೊಂಡು ನನ್ನ ಚಿತ್ತ ಸಾಗರದಲ್ಲಿ ಬಿದ್ದು ಅದು ಹೇಗೆ ಗೆದ್ದು ಅದ್ಯಾವ ದಡ ಸೇರುತ್ತೀಯ? ಹ, ನಾನು ನೋಡುತ್ತೇನೆ ಕಣ, ನೋಡುತ್ತೇನೆ.
ಇದೇನು ಬಾವ, ದಾರಿಯಲ್ಲಿ ಒಬ್ಬರೇ ನಿಂತಿದ್ರಲ್ಲ, ಏನದು? ಏನ್ ವಿಚಾರ ಮಾಡ್ತಿದ್ರಿ?
ಯಾಕೆ ಹೀಗೆ ನಿಂತುಕೊಳ್ಳುವ ಬದಲು ಕೈಯಲ್ಲಿ ಭಿಕ್ಷಾ ಪಾತ್ರೆ ಹಿಡಿದುಕೊಂಡು ಕೋಟ್ಯಾಧೀಶ್ವರನ ಸೋದರಳಿಯ ಆಕೆ ಎಂತ ಉದರಿ ಉಪದೇಶ ನನ್ನ ಮುಂದೆ ಹೇಳಬೇಡ. ಆ ನಿನ್ನ ಗಂಡನದಾನಲ್ಲ ರಾಜೇಶ್, ಅವನ ಮುಂದೆ ಹೋಗಿ ಹೇಳು. ಅವನು ಚೆನ್ನಾಗಿ ನಿನ್ನ ಮುಂದೆ ಕುಳಿತುಕೊಂಡು ಎರಡು ಕಿವಿ ನಿಮಿರಿಸಿಕೊಂಡು ಕೇಳ್ತಾನೆ.
ನೋಡಿ ಬಾವ, ಕೈಗೆ ಎಟುಕದ ಹಣ್ಣನ್ನು ಕಹಿ ಅಂತ ತಿಳಿದುಕೊಂಡು ಮಾತಾಡುವವರ ಬಗ್ಗೆ ನಾನು ಕೇಳಿದ್ದೀನಿ. ಅದೇ ರೀತಿ ನೀವು ಮಾತಾಡಿ ತಪ್ಪಿಸ್ತರು ನೀವು ಆಗ್ಬೇಡಿ. ಅದು ಅಲ್ಲದೆ ರಾಜೇಶ್ ಮಾವನನ್ನು ನಾನು ಪ್ರೀತಿ ಮಾಡ್ತಾ ಇದ್ದೀನಿ. ಅವರ ಮೇಲೆ ಅದೆಷ್ಟು ಪ್ರೀತಿ, ವಿಶ್ವಾಸ, ಮಮತೆ ಇದೆಯೋ ಅದೇ ಪ್ರೀತಿ, ವಿಶ್ವಾಸ, ಮಮತೆ ನಿಮ್ಮ ಮೇಲೆ ಕೂಡ ನನಗೆ ಅಷ್ಟೇ ಇದೆ. ನೀವು ಅನ್ಯಥ ಭಾವಿಸಬೇಡಿ.
ಹಾಗಾದರೆ ಮತ್ತೇಕೆ ನನ್ನ ತಿರಸ್ಕಾರ?
ನೋಡಿ ಮಾವ, ಮಧುರ ಭಾವನೆಗಳಿಲ್ಲದೆ ಮದುವೆ ಆಗೋದು ಮಸಣಕ್ಕೆ ಸಮ. ಅಷ್ಟೇ ಅಲ್ಲ, ಮನಸ್ಸಿಲ್ಲದವರ ಜೊತೆಗೆ ಮದುವೆ ಮಾಡಿಕೊಳ್ಳೋದು ನನ್ನ ಕೊರಳಿಗೆ ನೇಣು ಹಗ್ಗದ ಸಮ. ಹೀಗಿರುವಾಗ ನೀವು ಈ ರೀತಿ ಹೇಳಿದ್ರು ಕೂಡ ನಿಮ್ಗೆ ಅರ್ಥ ಆಗದಿದ್ರೆ ಕಟ್ಟಿಬಿಡಿ ನಿಮ್ಮ ಕೈಯಿಂದ ನನ್ನ ಕೊರಳಿಗೆ ನೇಣಿನ ಹಗ್ಗವನ್ನು.
ನನ್ನ ಮಾಂಗಲ್ಯದಿಂದ ನಿನ್ನ ಬಾಳು ಮಸಣವೇ? ಮಧುರ ಮಾಮರವಾಗಲು ಸಾಧ್ಯವೇ ಇಲ್ಲವೇ? ನೋಡಿ ಕಮಲ, ಕಾಲ್ಗರ್ಭದಲ್ಲಿ ಅವಿತು ಕೂತಿರುವ ಸತ್ಯ ಈ ಜಗತ್ತಿನಲ್ಲಿ ಅದ್ಯಾವ ಕತ್ತೆ ನನ್ನ ಮಗನಿಗೂ ಗೊತ್ತಿಲ್ಲ. ಗೊತ್ತಿರುವುದು ಒಂದೇ, ಈ ಬದುಕು ನಿಗೂಢ ರಂಗನಾಟಕ. ಇಲ್ಲಿ ಆ ವಿಧಿಯೇ ಈ ರಂಗನಾಟಕದ ನಿರ್ದೇಶಕ ಅಂತ. ಅವನ ಆಜ್ಞೆಯಂತೆ ಮನೋಜ್ಞವಾಗಿ ನಟಿಸುವುದೇ ನಮ್ಮ ಕೆಲಸ. ರಾಜೇಶನ ಕೈ ಹಿಡಿದರೆ ನಿನ್ನ ಬಾಳು ಬಂಗಾರವಾಗುತ್ತದೆ ಎಂದು ನೀನು ಭಾವಿಸಿಕೊಂಡರೆ ಅದು ನಿನ್ನ ಭ್ರಮೆ.
ಆದ್ರೂ ನಾನು ರಾಜೇಶ್ ಮಾವನನ್ನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಅವರ ಮೇಲೆ ಅದೆಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದೀನಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ತೀನಿ, ದಯವಿಟ್ಟು ನನ್ನ ಪಾಲಿಗೆ ನನ್ನನ್ನು ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಓ ಹೆಣ್ಣು ಈ ಜಗದ ಕಣ್ಣು, ಈ ಪವಿತ್ರ ನೆಲದ ಸುಸಂಸ್ಕೃತ ಹೆಣ್ಣು. ಹೀಗೆ ಮಾಡಿದರೆ ಘನಚಾರಿತ್ರಕ್ಕೆ ಧಕ್ಕೆ ಅನ್ನುವಂತ ನಿನ್ನ ಮನದ ಅಳಲು ಹೌದು ತಾನೆ?
ಹೌದು ಮಾವ, ಹೌದು.
ಹಾಗೇನೂ ಆಗುವುದಿಲ್ಲ. ಹಾಗಂದುಕೊಂಡ್ರೆ ಅದು ನಿನ್ನ ಮನಸ್ಸಿನ ದೌರ್ಬಲ್ಯ. ಯಾಕಂದ್ರೆ ಮುತ್ತಿನಂತೆ ಮೋಹನ ಗಂಡ ಮುಖದ ಮುಂದಿದ್ದರೂ ಮನೆ ಹಿಂದೆ ಹೋಗಿ ಹಾದರ ಮಾಡುವ ಮಾನಗೆಟ್ಟ ಹೆಣ್ಣುಗಳೆಷ್ಟಿಲ್ಲ ಈ ನೀತಿಗೆಟ್ಟ ಜಗತ್ತಿನಲ್ಲೇ. ಮದುವೆಗಿಂತ ಮುಂಚೆ ಗರ್ಭ ಧರಿಸಿದ ಹೆಣ್ಣು ಗೊರತಿಯಂತೆ ನಟಿಸಿ ಇನ್ನೊಬ್ಬರ ಮನೆ ಸೇರಿ ಸೌಖ್ಯವಾಗಿ ಸಂಸಾರ ನಡೆಸುವ ಉದಾಹರಣೆಗಳೆಷ್ಟಿಲ್ಲ ಈ ನೀತಿಗೆಟ್ಟ ಸಮಾಜದಲ್ಲಿ. ನೋಡು, ಕಾಮ, ಪ್ರೇಮ, ಮೋಹ, ಮಮತೆಗಳಿಂದ ಕೂಡಿದ ನಿನ್ನ ಮಧುರ ಭಾವನೆಗಳಿಗೆ ನಾನೆಂದೂ ಧಕ್ಕೆ ಬರಲಾರೆ. ಆದರೆ ಒಂದು ಮಾತು,
ಹೇಳಿ ಮಾವ, ಏನದು?
ನಿನ್ನ ತಾರುಣ್ಯದ ತನವಿನೊಂದಿಗೆ ನಾನು ಕಾಳಿಂಗ ಸರ್ಪಕ್ಕಿಂತಲೂ ಭಯಂಕರ. ಸ್ವಾಮಿಗೆ ಬರೀ ಹಲ್ಲಿನಲ್ಲಿ ವಿಷವಾದ್ರೆ ಈ ಗಂಗಾಧರನಿಗೆ ಅಖಂಡ ಅಂಗ ಅಂಗಗಳಲ್ಲಿ ವಿಷ.
ನೋಡು, ನೀನೇನಾದ್ರೂ ವಿಷ ಪುರಿತ ಕಾಳಿಂಗ ಸರ್ಪ ನೀನಾದ್ರೆ ನಾನು ಗಂಡೆದೆಯ ಗರುಡ ನಾನಾಗ್ತೀನಿ.
ಗರುಡ, ಲೇ ಗರುಡ ಎಂದು ಗರ್ವದಿಂದ ಗರ್ಜಿಸುವ ಹೆಣ್ಣೆ, ಈ ಗಂಗಾಧರನ ಇನ್ನೊಂದು ಮುಖ ನೀನು ನೋಡಿಲ್ಲ.
ನೀನು ಕೂಡ ಹೆಣ್ಣೆಂದ್ರೆ ಏಕೋಚಿತ ಅಂತ ತಿಳ್ಕೊಂಡಿದೀಯ. ಹೆಣ್ಣು ಏನಂತ ನಿನಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಎಂಬುದು ನಿನಗಿನ್ನೂ ಗೊತ್ತಿಲ್ಲ. ಅವಳೇನಾದ್ರೂ ಸಿಟ್ಟಿಗೆ ಬಂದ್ರೆ ಶಿವನ ಉರಿಗಣ್ಣು. ಅಷ್ಟೇ ಅಲ್ಲ, ಈ ಉರಿಗಣ್ಣಿಗೆ ನೀನೇನಾದ್ರೂ ಮುಡ್ತೀನಿ ಅಂತ ಬಂದ್ರೆ ಸುಟ್ಟು ಹೋಗೋದು ನಿನ್ನ ದೇಹ. ಎತ್ತರ.
ಮೀಸೆ ಹೊತ್ತ ಗಂಡಸನಿಗೆ ಎದೆ ಹೊತ್ತ ಮಹಿಳೆಯಿಂದ ಭರಪೂರ್ ಸವಾಲ್. ತುಂಬಾ ತಮಾಷೆಯಾಗಿದೆ. ಪಾಪ ಇವನಿಗೇನು ಗೊತ್ತು, ಈ ಸೇಡು ಸವಾಲುಗಳೆಂಬ ಮಹಾಮಾರಿ ಮನುಷ್ಯನಿಗೆ ಸಾವು ನೀಡಿ ಮೂಟೆ ಕಟ್ಟಿ ಮಣ್ಣಲ್ಲಿ ಮೋಚಿ ಹಾಕುತ್ತೆ ಅಂತ. ಕಮಲೆ, ಗಂಡಿನ ಪ್ರೇಮದಂಟಿಗಾಗಿ ಸೊಂಟದ ಗಂಟು ಬಿಚ್ಚಿ ನಿನಗೆ ಇಷ್ಟು ಸೊಕ್ಕಿರಬೇಕಾದ್ರೆ ನಾನು ಗಂಡಸು ಕಣೆ. ನಿನ್ನಂತ ಪೂಜಾರಿ ಹಣ್ಣಿಗೆ ಗರ್ಭ ನೀಡುವ ಗಂಡಸು ನಾನು. ನನಗೆಷ್ಟು ಇರಬೇಡ ಸಕ್ಕು. ಚಲುವೆ, ನಾನೆಂದು ಚದುರಿ ಹೋದ ಚಲುವೆ, ಮುಂಬರುವ ನಿನ್ನ ಹೊಂಗರಿಸಿದ ಮಧುಚಂದ್ರ ಮಸಣ ಮಾಡಿ ನಿನ್ನ ಸವಾಲಿಗೆ ಸಾವು ನೀಡಿ ನಿನ್ನ ಬಾಳಿನಲ್ಲಿ ಭೀಕರ ಬಿರುಗಾಳಿ ಎಬ್ಬಿಸಲಿಲ್ಲ. ನಾನು ಕೆಚ್ಚೆದೆಯ ಗಂಡಸ ಗಂಗಾಧರನೇ ಅಲ್ಲ. ಕಮಲೆ, ಹಿಂದಿನಿಂದ ಪ್ರಾರಂಭವಾಯಿತು ನಿನ್ನ ಬಾಳಿನಲ್ಲಿ ಭೀಕರ ಬಿರುಗಾಳಿ. ಹೆಣ್ಣಿನ ಕಣ್ಣಿಗೆ ಮಣ್ಣಾಗದ ಮಾಡುವರು ಇಲ್ಲ ಎಂಬ ನಾನುಡಿಯಂತೆ ಗಿರಿಜಾಲ ಮೋಹದ ಬಲೆಗೆ ಬಿದ್ದ ನನ್ನ ಶಂಕರನೆಂದು ನನ್ನ ಕಪಟ ನಾಟಕದ ನಾಂದಿಗೆ ಬ್ಯಾಂಡ ಹೋದ. ನನ್ನ ಮಾಜಿ ಪ್ರೇಯಸಿ ಗಿರಿಜಾಲ ಮೋಹದ ಬಲೆಯಲ್ಲಿ ನನ್ನನ್ನು ಬಂಧಿಸಿಟ್ಟು ಅವರಿಂದಲೇ ನಿನ್ನ ಪ್ರೇಮ ಪಯಣಕ್ಕೆ ಅಡ್ಡಿ ಒಡ್ಡಿಸಿ ನಿನ್ನ ಅರಮನೆಗೆ ಬೆಂಕಿ ಹಚ್ಚಿ ನಿನ್ನನ್ನು ಹೊಚ್ಚಿಯನ್ನಾಗಿ ಮಾಡಲಿಲ್ಲ. ನನ್ನ ಹೆಸರು ಗಂಗಾಧರನೇ ಅಲ್ಲ. चित्ते की चाल बाजी की नजर, बाजीराव की तलवार, गंगाधर का चतुराई पर कोई नजर नहीं आना। अगर आ गए तो साला वो मर जाएगा।
ಹಾಯ್ ಗಂಗಾಧರ್.
ಹಲೋ ಗಿರ್ಜಾ,
ಬಂದು ಬಹಳ ಹೊತ್ತಾಯ್ತೆ ಪ್ರಿಯಾಕರ. Sorry dear.
ಕ್ಷಮೆ ಕೇಳುವ ಪ್ರಶ್ನೆಯೇ ಇಲ್ಲ. ಯಾಕಂದ್ರೆ ಮನಸ್ಸು ಮಲ್ಲಿಗೆಯಂತೆ ಅರಳಿ, ಕನಸು ಮಧುರ ಭಾವನೆಗಳೊಂದಿಗೆ ಚಿಗುರಿ, ಸವಿಜೇನಿನ ಮುತ್ತುಗಳಾಗಿ ಆನಂದದ ಆಕಾಶದಲ್ಲಿ ಹಾರಾಡುತ್ತಿರುವಾಗ ಈ ಹೊತ್ತು ಈ ಹೊತ್ತು ಲೆಕ್ಕಕ್ಕೆ ಬರುವುದಿಲ್ಲ. ಅಂದ ಹಾಗೆ ನಾನಿಂದು ತುಂಬಾ ಖುಷಿಯಾಗಿದ್ದೇನೆ.
ಈ ಖುಷಿ ಈ ಖುಷಿಗೆ ಕಾರಣಭೂತರು ಯಾರೆಂಬುದು ನಿಮಗೆ ಗೊತ್ತು ತಾನೆ?
ಈ ಮನ್ಮಥನ ಕಾಮಿನಿ ಈ ಗಿರ್ಜಾ ಅಲ್ವೇ?
ಹಾಗಾದ್ರೆ ಈ ಕಾರಣಭೂತನಿಗೆ ನೀವೇನಾದ್ರೂ ಕಾಣಿಕೆ ಕೊಡಬೇಕು ತಾನೆ?
ಓ, ಮರ್ತೇ ಬಿಟ್ಟಿದ್ದೆ. ಸ್ವಲ್ಪ ಕಣ್ಣು ಮುಚ್ಚಿಕ.
I love you. You love me. Neelambari, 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 Neelambari. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ. I love you, you love me. Neelambari, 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 Neelambari.
ಆ ಚಂದ್ರನಕ್ಕಾಗಿ ಬೆಳದಿಂಗಳು, ನೀನಕ್ಕು ನಲಿದಾಗ ಮನ ಕುಸಿಯುವುದು. ಆ ಚಂದ್ರನಕ್ಕಾಗಿ ಬೆಳದಿಂಗಳು, ನೀನಕ್ಕು ನಲಿದಾಗ ಮನ ಕುಸಿಯುವುದು. ಆ ಸಂತಿಗೆ ಏನಂತಿಯೇ, ಆ ಸಂತಿಗೆ ಏನಂತಿಗೆ, ಆ ಹಾಡು ಈ ಹಾಡು ನಿನಗಾಗಿದೆ, ನಿನಗಾಗಿದೆ, ನಿನಗಾಗಿದೆ. ಸಂಗಾತಿ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹೃದಯಗೆ.
ಜೊತೆಗಾರ ನೀನಾದೆ ನನ್ನ ಬಾಳಿಗೆ, ಸಂತೋಷ ನೀ ತಂದೆ ನನ್ನ ಹಾಡಿಗೆ.
I love you, you love me. Neelambari, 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 Neelambari. La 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 la.
Girija, ಇಂದಿನ ಈ ಕ್ಷಣ ಅವಿಸ್ಮರಣೀಯ, ಅನ್ಯೋನ್ಯ, ಆ ಜನ್ಮ ಪರ್ಯಂತ ಮರೆಯಲಾರೆ.
ಯಾಕೆ?
ನೀ ನೀಗೈದ ನೃತ್ಯ ಅತ್ಯದ್ಭುತ, ನೀ ಹಾಡಿದ ಹಾಡು ರೋಮಾಂಚನ. ನಿನ್ನ ನೃತ್ಯ ನೋಡಿದ ಆ ನವಿಲು ನಾಚಿ ಹೋಯಿತು. ನಿನ್ನ ಸುಮಧುರ ಗಾನ ಕೇಳಿದ ಆ ಕೋಗಿಲೆ ಮೌನ ವಹಿಸಿತು. ಬಳ್ಳಿಯಂತೆ ಬಳುಕುವ ನಿನ್ನ ಸೊಂಟಕ್ಕೆ ಸೋತ ನನ್ನ ತುಂಟಮನ ಸುಂಟರ ಗಾಳಿಯಂತೆ ಓಡಿ ಬಂದು ಕೈತಪ್ಪಿ ಸಂತೋಷ ಪಟ್ಟಿತ್ತು.
ನೋಡಿ ಪ್ರಿಯಕರ, ದಾರಿ ತಪ್ಪಿದ ನಾರಿಯ ಕೆಲಸ ಏನು? ತನ್ನನ್ನು ಬಯಸಿ ಬಂದ ಕಾಮುಕರಿಗೆ ಸುಖ ಕೊಟ್ಟು ಅವರಿಂದ ಹಣ ಕಿತ್ತುಕೊಳ್ಳೋದು ಈ ನಾರಿಯ ಕೆಲಸ.
ಅಂದರೇನು ನಿನ್ನ ಮಾತಿನ ಅರ್ಥ? ನಿನ್ನನ್ನು ನೀನು ಸೂಳೆ ಎಂದು ಸಂಬೋಧಿಸಿಕೊಂಡಿರುವೆಯಾ?
ಹಾಗಾದ್ರೆ ನಾನು ಸೂಳೆ ಅಲ್ಲದೆ ಮತ್ಯಾರು ಆಗಲು ಸಾಧ್ಯ?
ತಪ್ಪು ಗಿರಿಜಾ, ನೀನು ಸೂಳೆಯಲ್ಲ. ಸೂಳೆಯ ಗುಣಗಳೇ ನಿನ್ನಲ್ಲಿ ಕಾಡ್ತಾ ಇಲ್ಲ.
ಹ? ನಾನು ಸೂಳೆ ಅಲ್ಲವೇ? ಹಾಗಾದ್ರೆ ನಿಮ್ಮ ದೃಷ್ಟಿಯಲ್ಲಿ ಸೂಳೆ ಯಾರು ಎಂದು ಸ್ವಲ್ಪ ವಿವರಿಸಿ ಹೇಳ್ತೀರಾ?
ನನ್ನ ದೃಷ್ಟಿಯಲ್ಲಿ ಸೂಳೆ ಎಂದರೆ ಗಂಡನಿದ್ದರೂ ಮಿಂಡನೊಂದಿಗೆ ಮನೆಗೆ ಮರ್ಯಾದೆಗೆತ್ತೆಯಂತೆ ಸೆರಗು ಹೊತ್ತು ತಿರುಗುತ್ತಾಳಲ್ಲ, ಅವಳು ಸೂಳೆ. ಗಂಡ ಸತ್ತ ರೊಂಡೆಯಾದರೂ ಎದೆ ಎತ್ತರಕ್ಕೆ ಮಕ್ಕಳಿದ್ದರು ಬಂಡತನದಿಂದ ಪುಂಡರೊಂದಿಗೆ ಮಲಗಿ ಮಗ ಹೊತ್ತು ತಿರುಗುತ್ತಾಳಲ್ಲ, ಅವಳು ಸೂಳೆ.
ಮತ್ತೆ ನಾನು?
ಪರಿಸ್ಥಿತಿ ಒತ್ತಡಕ್ಕೆ ಸಿಲುಕಿ ತುತ್ತಿನ ಚೀಲ ತುಂಬಿಸಿಕೊಳ್ಳುವುದಕ್ಕಾಗಿ ನೂರಾರು ವಿಟ ಪುರುಷರಿಗೆ ಸಂತೃಪ್ತಿಪಡಿಸಿದ ನೀನು ನನ್ನ ದೃಷ್ಟಿಯಲ್ಲಿ ಪಂಚ ನದಿಗಳಷ್ಟೇ ಪವಿತ್ರಳು, ಪಾಂಚಾಲಿಯಷ್ಟೇ ಪುನೀತಳು.
ನಿಜ ಗಂಗಾಧರ, ನೀನು ಹೇಳುವ ಮಾತು ನೂರಕ್ಕೆ ನೂರು ಸತ್ಯ. ನೀನು ಹೇಳಿದ ಹಾಗೆ ನಾನು ಮದುವೆ ಆಗ್ಬೇಕು, ಪತಿ ಮಕ್ಕಳೊಂದಿಗೆ ಸುಂದರವಾದ ಜೀವನವನ್ನು ಸಾಗಿಸ್ಬೇಕೆಂದು ನೂರಾರು ಕನಸನ್ನು ಕಂಡೆ. ಆದ್ರೆ ಆ ವಿಧಿ ನನ್ನ ಹಣೆಯಲ್ಲಿ ಬೇರೆನೆ ಬರೆದಿತ್ತು. ವಿಧಿ ಆಟಕ್ಕೆ ಸಿಕ್ಕಿ ನಾನು ದಾರಿ ತಪ್ಪಿದ ನಾರಿಯಾದೆ ಗಂಗಾಧರ್, ದಾರಿ ತಪ್ಪಿದ ನಾರಿಯಾದೆ.
ಅಲ್ಲ ಗಿರ್ಜಾ, ಚಂದಿರನಂತ ಚೆಲುವು ಹೊಂದಿದ್ದ ನೀನು ಬಂಗಾರದಂತ ಬದುಕು ನಡೆಸುವುದನ್ನು ಬಿಟ್ಟು ಈ ಹೀನ ಕೂಪಕ್ಕೆ ಹೇಗೆ ಬಂದೆ? ಇಲ್ಲಿಗೆ ಬರಲು ಕಾರಣ ಯಾರು?
ಯಾರು ಕಾರಣ ಅಲ್ಲ ಗಂಗಾಧರ್, ಬಡತನ. ಈ ನನ್ನ ಕೆಟ್ಟ ಬಡತನ ನನಗೆ ಇಲ್ಲಿವರೆಗೆ ತಂದು ನಿಲ್ಲಿಸಿತ್ತು. ನೂರಾರು ಕನಸನ್ನು ಕಂಡ ನನ್ನ ಜೀವನವೆಲ್ಲ ಛಿದ್ರ ಛಿದ್ರ ಆಗಿ ಹೋಯಿತು. ಈ ಬಡತನದಲ್ಲಿ ಸಿಕ್ಕು ನಾನು ತುಂಬಾ ಒತ್ತಾಡಿಬಿಟ್ಟೆ. ನನ್ನ ತಾಯಿ ಮಂಡಿ ನೋವಿನಿಂದ ಬಳಲುತ್ತಿದ್ದರು. ನನ್ನ ತಂದೆ ಪ್ಯಾರ್ಲೆಸ್ ಆಗಿ ಮೂಲೆ ಹಿಡಿದಿದ್ರು. ನನ್ನ ತಮ್ಮ ಬುದ್ಧಿಮಾಂದ, ನನ್ನ ತಂಗಿ ಅಂಗಲಿವಿಕೆ.
ಇಷ್ಟೆಲ್ಲ ಕಷ್ಟ ಇದ್ರು ಉಡಲು ಬಟ್ಟೆ ಇಲ್ಲ, ಉಣ್ಣಲು ಗಂಜಿ ಇರ್ಲಿಲ್ಲ. ಆದ್ರೂ ಕೂಡ ಈ ಭೂಮಿ ಮೇಲೆ ಧೈರ್ಯದಿಂದ ಜೀವನ ಸಾಗಿಸ್ತಿದ್ದೆ. ಶ್ರೀಮಂತರ ಮನೆಯಲ್ಲಿ ಮುಸ್ರೆ ತಿಕ್ಕಲು ಹೋಗ್ತಾ ಇದ್ದೆ. ಒಂದು ದಿನ ಬೆಳಿಗ್ಗೆ ಎದ್ದು ಪ್ರತಿದಿನದಂತೆ ಅವರ ಮನೆ ಕೆಲಸ ಮಾಡಲು ಹೋದೆ. ಆದ್ರೆ ಅಂದು ಅವರ ಮನೆಯಲ್ಲಿ ಯಾರೂ ಇರ್ಲಿಲ್ಲ. ನಾನು ಎಷ್ಟು ಕೈ ಮುಗಿದು ಬೇಡ, ನನ್ನ ಶೀಲವನ್ನು ಹಾಳು ಮಾಡಬೇಡಿ ಎಂದು ಅವನಿಗೆ ಕೈ ಮುಗಿದು ಕೇಳಿದೆ. ಆದ್ರೆ ಆ ಪಾಪಿ ಬಿಡದೆ ನನ್ನ ಶೀಲವನ್ನೇ ಹಾಳು ಮಾಡಿಬಿಟ್ಟ. ಶೀಲ ಕಳೆದುಕೊಂಡ ಹೆಣ್ಣು ಭೂಮಿ ಮೇಲೆ ಬದುಕೋದು ಎಷ್ಟು ಕಷ್ಟ ಎಂದು ನಿನಗೆ ಚೆನ್ನಾಗಿ ಗೊತ್ತು. ಆ ಶ್ರೀಮಂತ ಮಾಡಿದ ತಪ್ಪು ಮುಚ್ಚಿ ಹೋಯಿತು. ಆದ್ರೆ ಬಡವಳಾದ ನನ್ನ ತಪ್ಪು ಮೇಲೆ ಬಂತು. ನನ್ನ ತಂದೆ ತಾಯಿಗೆ ಈ ಜನನಾಡೋ ಚುಚ್ಚು ಮಾತು ಸಹಿಸಿಕೊಳ್ಳಲು ಆಗ್ಲಿಲ್ಲ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ತಾಯಿ ತಂದೆ ನನ್ನ ತಂದೆ ಎರಡು ಮಕ್ಕಳನ್ನು ತೆಗೆದುಕೊಂಡು ವಿಷ ಸೇವಿಸಿ ಪ್ರಾಣವನ್ನೇ ಬಿಟ್ರು ಗಂಗಾಧರ್, ಪ್ರಾಣವನ್ನೇ ಬಿಟ್ರು.
ದುರ್ವಿಧಿಯ ದುಡಾಡಳಿತ ತಡೆಯುವರು ಯಾರು? ಅವನು ಸರ್ವಾಧಿಕಾರಿ. ಅವ ನೀಡಿದ್ದು ನಾವು ಉಣ್ಣಲೇಬೇಕು.
ಅಂದಿನಿಂದ ಈ ಜನರು ನನ್ನನ್ನು ನೋಡುವ ದೃಷ್ಟಿನೇ ಬೇರೆ ಆಯ್ತು. ಹೊತ್ತು ಮುಳುಗದ್ರೆ ಸಾಕು, ಈ ಕಾಮುಕರೆಲ್ಲ ನನ್ನ ದೇಹದ ಮೇಲೆ ಕಣ್ಣಿಡುತ್ತಿದ್ರು. ನಾನೆಷ್ಟು ಅತ್ರು ಕರೆದ್ರು ಆದ್ರೂ ಕೂಡ ಮನೆಯಲ್ಲಿ ಕಣ್ಣೀರಿಡುತ್ತಾ ಕುಳಿತಿದ್ದೆ. ಒಂದು ದಿನ ರಾತ್ರಿ ಯಾರೋ ನಮ್ಮ ಮನೆ ಕದ ತಟ್ಟಿದಂತಾಯಿತು. ಯಾರೋ ಅಜಾನುಭಾವ ಸುಂದರ ವ್ಯಕ್ತಿ ನಗುತ್ತಾ ನನ್ನ ಕಣ್ಣು ಮುಂದೆ ನಿಂತಿದ್ದ. ಸೂಳೆಯಾದ ನೀನು ಇದೇ ರೀತಿ ಕಣ್ಣೀರು ಹಾಕುತ್ತಾ ಮನೆಯಲ್ಲಿ ಕುಳಿತರೆ ಏನು ಪ್ರಯೋಜನ ಇಲ್ಲ, ಬಾ ನನ್ನ ಜೊತೆ ಎಂದು ದೂರ ಕರೆದುಕೊಂಡು ಹೋದ. ನಾನು ಕೂಡ ಅವನಿಗೆ ಏನು ಎಂದು ಒಂದು ಮಾತನ್ನು ಕೂಡ ಕೇಳಿಲ್ಲ. ಅವನ ಜೊತೆ ಹಾಗೆ ಹೋದೆ. ಅವನು ಹೇಳಿದನ್ನೆಲ್ಲ ಕೇಳಿದೆ. ಅವನು ಪ್ರತಿದಿನ ಶ್ರೀಮಂತರನ್ನು ತಂದು ನೂರಾರು ಶ್ರೀಮಂತರಿಗೆ ನನಗೆ ಸೆರಗು ಹಾಸಲು ಹಚ್ಚಿದ. ಅವನು ಕಿತ್ತುಕೊಂಡ ಹಣವೆಲ್ಲ ನಾನು ತೆಗೆದುಕೊಂಡು ಅವನು ನನ್ನನ್ನು ಬಿಟ್ಟು ಬಹುದೂರ ಓಡಿ ಹೋದ ಗಂಗಾಧರ್, ಬಹುದೂರ ಓಡಿ ಹೋದ.
ಹೋಗಲಿ ಬೇಡ ಗಿರಿಜಾ. ಯೋಗಿ ಪಡೆದಿದ್ದು ಯೋಗಿಗೆ, ಭೋಗಿ ಪಡೆದಿದ್ದು ಭೋಗಿಗೆ. ಕಳೆದು ಹೋದದ್ದನ್ನು ನೆನೆಸಿ ಕಣ್ಣೀರು ಹಾಕುವುದರಿಂದ ಯಾವ ಲಾಭವೂ ಇಲ್ಲ. ಪಾಲಿಗೆ ಬಂದದ್ದು ಪಂಚಾಮೃತವೆಂದು ಅರಿತು ನನ್ನ ಕಷ್ಟ ಸುಖದಲ್ಲಿ ಬೆರೆತು ಬಾಳು. ಕ್ಷಣಾರ್ಧದಲ್ಲಿ ನೀನು ಅನಾಥಳೆಂಬ ನಿನ್ನ ಮನದ ಕೊರಗು ಕಳೆದು ಕಾಮಧೇನು ಕಲ್ಪವೃಕ್ಷ ಮಾಡುತ್ತೇನೆ. I am right?
ನೋಡಿ, ನಾನು ನಿಮ್ಮನ್ನೇ ನಂಬಿದ್ದೇನೆ. ನೀವು ಹಾಲು ಎಂದು ವಿಷ ಕೊಟ್ಟರು ನನಗೆ ಯಾವ ತೊಂದರೆ ಆಗದಾಗೆ ನೀವೇ ನನಗೆ ರಕ್ಷಣೆ ಕೊಡಬೇಕು.
ಆಯ್ತು, ಅದರ ಹೊಣೆ ನನಗಿರಲಿ. ಒಟ್ಟಿನಲ್ಲಿ ಶಂಕರನನ್ನು ನಿನ್ನ ಪ್ರೀತಿಯ ಪಂಜರದಲ್ಲಿ ಬಂಧಿಸಿಟ್ಟಿರು. ನಿನ್ನ ಮಾತಿಗೆ ತಲೆ ಹೋಗುವಂತೆ ಮಾಡೋ. ಮುಂದಿನ ಕೆಲಸ ನಾನು ಮಾಡುತ್ತೇನೆ.
ಆಯ್ತು ಡಿಯರ್, ನೀವು ಹೇಳಿದಂತೆ ಎಲ್ಲ ಕೆಲಸವನ್ನು ಮಾಡುತ್ತೇನೆ. ಬನ್ನಿ, ನಾವು ಹೋಗೋಣ.